ಸ್ವಲ್ಪ ಹತ್ರ ಬನ್ನಿ ಸರ್. ಲಾಸ್ಟ್ ಲಾಸ್ಟ್ ಸ್ವಲ್ಪ ಅವ್ರು ಹಿಂದೆ ಬನ್ನಿ ಸರ್. ರಾಘವಣ್ಣ, ಮುಂದೆ ಬನ್ನಿ. ಒಂದು ಸೆಕೆಂಡ್, ಮುಂದೆ ಬನ್ನಿ.
ತೀರಿಸ್ಲಿ ಅಂತ ಆ ಸಂದರ್ಭನ ಪಾಪ ಆ ವ್ಯಕ್ತಿ ನಿಜವಾಗ್ಲೂ ಆ ದುಃಖದಿಂದ ಹೇಳದ್ನಂತೆ. ಹಾಗೆ ನಾವು ಪ್ರಕೃತಿಯನ್ನ ಎಷ್ಟು ಹಾಳು ಮಾಡ್ತಾ ಇದ್ದೀವಿ, ಏನು ಆಕ್ಸಿಜನ್ ಎಷ್ಟು ಹಾಳು ಮಾಡ್ತಾ ಇದ್ದೀವಿ, ಮರಗಿಡಗಳನ್ನ ಎಷ್ಟು ನಾಶ ಮಾಡ್ತಾ ಇದ್ದೀವಿ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಸಿಯನ್ನ ನೆಟ್ಟಿ, ಒಂದು ಮರಗಿಡಗಳನ್ನ ನೆಟ್ಟಿ, ಆಯ್ತಾ, ಅದನ್ನ ಪೋಷಣೆಯನ್ನ ಮಾಡಿದ್ರೆ, ನಿಮ್ಮ ಹೊಲ ಗದ್ದೆ ಜಮೀನುಗಳಲ್ಲಿ ಮರಗಿಡಗಳನ್ನ ನೆಟ್ಟಿ ಪೋಷಣೆ ಮಾಡಿದ್ರೆ, ನಾವು ಇವತ್ತು ನಮ್ಮ ಏನು ಹಿರಿಯ ತಲೆಮಾರುಗಳು ಏನಿದ್ರು ಅವರು ನಮ್ಗೆ ಯಾವ ರೀತಿ ಪರಿಸರವನ್ನ ಉಳಿಸ್ಕೊಟ್ಟಿದ್ರು, ಯಾವ ರೀತಿ ವ್ಯವಸಾಯ ಮಾಡ್ತಾ ಇದ್ರು, ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಯಾರ್ಯಾರು ನಮ್ಮ ಮನೆಗಳಲ್ಲಿ ವ್ಯವಸಾಯ ಮಾಡ್ತಾರೆ, ಯಾರಿಗೂ ಕೂಡ ಅದರ ಅಭಿರುಚಿಗಳು ಕೂಡ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಇವತ್ತು ರಾಸಾಯನಿಕವನ್ನ ಬಳಸಿ ಇಡೀ ಭೂಮಿ ಮಟ್ಟವನ್ನ ಹಾಳು ಮಾಡ್ತಾ ಇದ್ದೇವೆ, ಏನು ಮಣ್ಣಿನ ಫಲವತ್ತತೆಯನ್ನ ಹಾಳು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಕೃತಿಯನ್ನ ಉಳಿಸ್ಬೇಕು, ಮರಗಿಡಗಳನ್ನ ಬೆಳೆಸ್ಬೇಕು. ಆಯ್ತು, ಸಾಮಾಜಿಕವಾಗಿ ಈ ಒಂದು ಕಾರ್ಯಕ್ರಮ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಪುಷ್ಟಿಯನ್ನ ಸಿಕ್ಕಿದೆ. ಮದ್ದೂರು ಭಾಗದ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ಈ ಒಂದು ವಿಶೇಷವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ತಂದಿದೆ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ನಮಸ್ಕಾರ.
ಈ ಮದ್ದೂರು ಘಟಕದ ವತಿಯಿಂದ ಹಮ್ಮಿಕೊಂಡಂಥ ಪರಿಸರ ಕಾಳಜಿ ಹಾಗೂ ಎಲ್ಲ ಇದಕ್ಕೆ ಹೆಚ್ಚಿನ ಇದು ಸಿಕ್ತು. ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲರೂ ಪರಿಸರ ಕಾಳಜಿನ ಮಾಡ್ಕೊ ಹೋದರೆ ಪ್ರಾಣಿ ಪಕ್ಷಿಗಳು ಮತ್ತು ಮನುಕುಲಕ್ಕೆ ಉತ್ತಮವಾದ ಗಾಳಿ, ನೀರು ಎಲ್ಲ ಸೌಕರ್ಯ ಆಗುತ್ತೆ. ಎಲ್ಲರೂ ಇದನ್ನ ತಮ್ಮ ಪ್ರತಿನಿತ್ಯ ಎಲ್ಲ ಇದರಲ್ಲೂ ಬಳಸ್ಕೋಬೇಕು ಮತ್ತು ಇದಕ್ಕಾಗಿ ಹೋರಾಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೋತೀನಿ. ಧನ್ಯವಾದಗಳು.
ನಮಸ್ಕಾರ. ಇವತ್ತು ಮದ್ದೂರಲ್ಲಿ ನಮ್ಮ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ಬಹಳ ಅತ್ಯುತ್ತಮವಾದಂಥ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾನು ಅಭಿನಂದನೆ ತಿಳಿಸ್ತೀನಿ. ಯಾಕೆ ಅಂದರೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮ ಉದ್ದೇಶಗಳು ಸದುದ್ದೇಶವಾಗಿರಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದರೆ ಪರಿಸರದ ಒಂದು ಉಳಿವಿನ ಉದ್ದೇಶ ಇಟ್ಕೊಂಡು 300 ಗಿಡವನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯ ಕಾರ್ಯಾಲಯದಿಂದ ಚಾಲನೆ ಕೊಟ್ಟಿರೋದು ಬಹಳನೇ ಶ್ಲಾಘನೀಯ. ಈ ಒಂದು ಕಾರ್ಯಕ್ರಮ ಇವತ್ತಿಗೆ ಮಾತ್ರ ಅಲ್ಲ, ಇದು ಗಿಡ ಮರವಾಗಿ ಹೆಮ್ಮರವಾಗಿ ನಮ್ಮ ಪರಿಸರ ಸಂರಕ್ಷಣೆಯಲ್ಲಿ ಕಾರ್ಯನಿರ್ವಹಿಸಲಿ ಮತ್ತೆ ಮಕ್ಕಳ ಮುಖಾಂತರ ಈ ಕೆಲಸ ಮಾಡಿಸ್ಬೇಕು ಅನ್ನೋಂಥ ಆಲೋಚನೆ ಬಂತಲ್ಲ, ಅದಕ್ಕೂ ಕೂಡ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ನಮ್ಮ ಮುಂದಿನ ಭವಿಷ್ಯ, ಮುಂದಿನ ಪೀಳಿಗೆಯವರು, ಅವ್ರಿಗೆ ನಾವು ಪರಿಸರದ ಮಹತ್ವವನ್ನ ತೋರ್ಪಡಿಸ್ಕೊಡ್ಬೇಕು. ಯಾಕಂದ್ರೆ ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ಕಿರಿಯರು ನಡೀತಾರೆ. ಅದಕ್ಕೆ ಹೇಳ್ತಾರೆ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ. ನಾವು ಹಾಕಿಕೊಟ್ಟಂತಹ ಹಾದಿಯಲ್ಲಿ ಅವ್ರು ನಡೆಯುವಂಥದ್ದು. ಇವತ್ತು ನೀವು ನೋಡ್ತಾ ಇರ್ಬೋದು, ಹವಾಮಾನ ವೈಪರೀತ್ಯ, ಜಾಗತಿಕ ತಾಪಮಾನ ಇತ್ಯಾದಿ ಇತ್ಯಾದಿ ನಾವು ಮಾತಾಡ್ತಾ ಇದೀವಿ. ಆದ್ರೆ ಪರಿಹಾರ ಕಂಡ್ಕೋತಾ ಇಲ್ಲ. ಪರಿಹಾರ ಅಂದ್ರೆ ಕೇವಲ ಮರ ಮತ್ತೆ ನೀರು, ಜಲ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಎಲ್ಲ ಕೂಗ್ತೀವಿ. ಆದ್ರೆ ನಾವು ಡ್ರೈನೇಜ್ ನ ತಗೊಂಡೋಗಿ ನದಿಗಳಿಗೆ ಅಲ್ಲಿಗೆ ಸೇರಿಸ್ತಾ ಇದೀವಿ. ಇದನ್ನೆಲ್ಲ ನಿಲ್ಲಿಸ್ಬೇಕು ಅಂದ್ರೆ ಪ್ರಜೆಗಳು ಪ್ರಬುದ್ಧರಾಗ್ಬೇಕು, ವಿಚಾರವಂತರಾಗ್ಬೇಕು, ಬುದ್ಧಿವಂತರಾಗ್ಬೇಕು, ತಿಳುವಳಿಕಸ್ಥರಾಗಿ ಏನು ಆಡಳಿತ.
ನಾವು ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಮಕ್ಕಳಿಗೆ ಮತ್ತೆ ಈಗಿನ ಯುಗದಲ್ಲಿ ಏನಾಗಿದೆ ಅಂದರೆ ಪರಿಸರದ್ದು ಅಗತ್ಯ ಆಗಿದೆ. ಯಾಕೆ ಅಗತ್ಯ ಆಗಿದೆ ಅಂದರೆ ಈ ಪರಿಸರ ನೋಡ್ಬೇಕು ನೀವು, ಹವಾಮಾನ ವೈಪರೀತ್ಯ ಏನಾಗಿದೆ ಅಂತೇಳಿ ನೀವೆಲ್ಲ ಈಗ ನೋಡ್ತಾ ಇದ್ದೀರಿ. ಯಾವಾಗಲೂ ಮಳೆ ಬರ್ತದೆ, ಯಾವಾಗಲೂ ಬಿಸಿಲು ಬರ್ತದೆ. ಎಲ್ಲ ಯಾಕೆ ಆಗ್ತದೆ ಅಂದರೆ ನಾವು ಪರಿಸರನ ನಾವು ಹಾಳು ಮಾಡ್ತಾ ಇದ್ದೀವಿ. ಪರಿಸರದ ಕಾಳಜಿ ಇದ್ದಿದ್ದಕ್ಕೋಸ್ಕರ ನಾವೀಗ ಎದುರಿಸೋ ಪರಿಸ್ಥಿತಿ, ಗಿಡ ಮರ ನೆಡೋ ಪರಿಸ್ಥಿತಿ ಬಂದಿದ್ದೀವಿ. ಅದು ಈ ಗಿಡ ರಕ್ಷಣೆಗೆ ಮೇಯ್ನು ಮುಖ್ಯವಾಗಿ ಶಿಕ್ಷಣ ಇಲಾಖೆಯನ್ನ ಹೆಚ್ಚು ಮಹತ್ವ ಪಡೆದಿದೆ. ಯಾಕೆ ಪಡೆದಿದೆ ಅಂದರೆ ಮಕ್ಕಳಿಗೆ ಈಗಲಿಂದಾನೇ ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಒಂದು ಗಿಡ ನೆಟ್ಟಿ ಅದ್ರ ಪೋಷಣೆ ಹೆಂಗೆ ಮಾಡಬೇಕು, ಅದ್ರ ರಕ್ಷಣೆ ಹೆಂಗೆ ಮಾಡಬೇಕು ಅಂತ ಮೇನ್ ಯಾಕೆ ನೋಡ್ಬೇಕು. ಪ್ರತಿ ವರ್ಷ ಅರಣ್ಯ ಇಲಾಖೆ ಗಿಡ ನೆಡ್ತಾನೆ ಇರ್ತಾರೆ, ಮತ್ತು ಪ್ರತಿ ವರ್ಷ ಅದೇ ಬರ್ತದೆ. ಆಗ ನಮ್ಮ ಮಕ್ಕಳಿಗೆ ನೋಡಿದ್ರೆ ಗೊತ್ತಾ, ಮಗು ಇವತ್ತೊಂದು ಗಿಡ ನೆಟ್ಟಿ ಇನ್ನೊಂದು ಇಷ್ಟು 10 ವರ್ಷ ಬಿಟ್ಟು ಬಂದು ನಾನು ನೆಟ್ಟಿದ ಗಿಡ ಅಂತೇಳಿ ಒಂದು ಖುಷಿಯಾಗಿ ನೆರಳು ನಿಲ್ಲಬೇಕು. ಆವಾಗ ಅದಕ್ಕೆ ಪರಿಸರಕ್ಕೊಂದು ನಾವು ಮಾಡಿದ್ಕು ಗಿಡ ನೆಟ್ಟಿದ್ಕು ಒಂದು ಸಾರ್ಥಕತೆ ಬರುತ್ತೆ. ಇದನ್ನು ಅಧಿಕಾರಿಗಳು ಹೇಳಿದ ಶಿಕ್ಷಣ ಇಲಾಖೆಯವರು ಅದನ್ನು ಮುತುವರ್ಜಿ ವಹಿಸಿದ್ದಾರೆ. ಸುಮಾರು 300 ಗಿಡಗಳನ್ನ ಶಾಲೆಗಳಿಗೆ ಕೊಡಬೇಕು. ನಾವು ಕರ್ನಾಟಕ ಮಾಧ್ಯಮ ಪತ್ರದಿಂದ 1000 ಗಿಡನ ನೆಡುವುದು ಆ ಕೆಲಸನ ಪ್ರತಿ ವರ್ಷ ಮಾಡ್ತಾಯಿದ್ವಿ. ಗಿಡ ನೆಡೋದು ಒಂದೇ ಅಲ್ಲ, ನೆಕ್ಸ್ಟ್ ಇಯರ್ ಹೋದಾಗ ಆ ಗಿಡ ಎಷ್ಟು ಬೆಳೆದಿದೆ, ಏನಾಗಿದೆ ಅದು ನೋಡೋ ಪ್ರಯತ್ನ ಮಾಡ್ತಾಯಿದ್ವಿ. ಹೀಗಾಗಿ ಶಿಕ್ಷಕರು ಹೆಚ್ಚಿನ ಜವಾಬ್ದಾರಿ ತಗೊಂಡು ಇದು ಸರ್ಕಾರಿ ಕಾರ್ಯಕ್ರಮ ಅಂದಲ್ಲೇ ಮಕ್ಕಳಿಗೆ ಪರಿಸರ ಪ್ರಜ್ಞೆಯನ್ನು ಬೆಳೆಸೋ ಉದ್ದೇಶಕ್ಕೋಸ್ಕರ ಏನು.
ಓಕೆ ಸರ್, ಮಾಡ್ತಾರೆ ವಿಡಿಯೋ. ದೂರದಂಗ ಆಡ್ತಾರೆ, ಫೋಟೋ ತೆಗಿಲ್ಲ ನಾವು.
ಲೋಕಲ್ ಬನ್ನಿ, ಲೋಕಲ್ ಬನ್ನಿ.
ಸರ್ ಸರ್ ಒಂದು ನಿಮಿಷ ಸರ್. ಬರ್ ಬರ್ ಸರ್,
ತೂಕ ಇದೆ 5 ಕೆಜಿ.
ಮುಂದೆ ಬಾ ಶೇಖರ.
5 ಕೆಜಿ.
ಬರ್.
ನೋಡಿ ಒಂದು ಮೊಬೈಲ್.
ಸರ್.
ಅಧ್ಯಕ್ಷರು, ಮಾಧ್ಯಮ ಅಧ್ಯಕ್ಷ ಮತ್ತು ತಾಲೂಕು ಅಧ್ಯಕ್ಷರ ವತಿಯಿಂದ ಪರಿಸರದ ಉಳಿವಿಗಾಗಿ, ಮಕ್ಕಳಿಗೆ ಪರಿಸರ ಉಳಿವಿನ ಅರಿವು ಮಾಡುವುದಕ್ಕಾಗಿ ಇವತ್ತು 300 ಸಸಿಗಳನ್ನು ಅಧ್ಯಕ್ಷರು ಕೊಡ್ತಾ ಇದ್ದಾರೆ. ಹಾಗೆ ಮಕ್ಕಳಿಗೆ ಇವತ್ತಿನಿಂದಲೂ ಪರಿಸರದ ಬಗ್ಗೆ ಹೆಂಗೆ ಕಾಳಜಿ ಇರ್ತದೆ ಅಂದರೆ, ನಾವು ಈಗ ರಾಮಂದರ ಪಾರ್ಕ್ ಅಂತ ಐತೆ ಇವತ್ತು ಮದ್ದೂರಲ್ಲಿ. ಆ ಮದ್ದೂರಲ್ಲಿ ನಾವು ಸ್ಕೂಲ್ ಹುಡುಗರಿದ್ದಾಗ ಸಸಿಗಳನ್ನ ನೆಟ್ಟಿದ್ವಿ. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಬೇರೆ ಜನ, ನಾವು ನೆಟ್ಟಿದ್ವು ಗಿಡ, ನಾವು ನೆಟ್ಟಿದ್ವು ಗಿಡ. ಆ ಥರ ಅಧ್ಯಕ್ಷರು ಹೇಳ್ದಂಗೆ ಮಕ್ಳುಗಳಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕೊಟ್ಟು, ಜವಾಬ್ದಾರಿ ಕೊಟ್ಟು, ಮತ್ತು ನಾವು ಅದಕ್ಕೆ ಒಂದು ಸಹಕಾರ ಕೊಟ್ಟರೆ ಇನ್ನೂ ಪರಿಸರನ ಕಾಪಾಡ್ಕೋಬೋದು ಅಂತ ಹೇಳ್ತಾರೆ. ಅಧ್ಯಕ್ಷರಿಗೆ ಮತ್ತು ತಾಲೂಕು ಅಧ್ಯಕ್ಷರಿಗೆ ಧನ್ಯವಾದಗಳು.